Garuda Express, an international courier service.
Jio summer surprise offer ಹಿಂಪಡೆದ ಬೆನ್ನಲ್ಲೇ ಮತ್ತೊಂದು ಭರ್ಜರಿ ಆಫರ್ ಘೋಷಣೆ ಮಾಡುವ ಮೂಲಕ ಯಾರೇ ತನ್ನ ದಾರಿಗೆ ಅಡ್ಡ ಬಂದ್ರೂ ತನ್ನ ವೇಗಕ್ಕೆ ಕಡಿವಾಣ ಹಾಕಲು ಸಾಧ್ಯವಿಲ್ಲ ಎಂಬುದನ್ನ ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದೆ jio. ಖಾಸಗಿ ಟೆಲಿಕಾಂ ಕಂಪನಿಗಳು ಹಾಗೂ ಟ್ರಾಯ್ jioವನ್ನ ಕಟ್ಟಿಹಾಕುವ ಯತ್ನದಲ್ಲಿ ಪ್ರತಿ ಬಾರಿಯೂ ಎಡವುತ್ತಿವೆ. jio ವಿಜಯಶಾಲಿ ಆಗ್ತಾ ಇದೆ. ತನ್ನನ್ನು ನಂಬಿ ಬಂದ ಎಪ್ಪತ್ತೆರಡು ಮಿಲಿಯನ್ ಗ್ರಾಹಕರಿಗೆ ಧನಾಧನ್ ಯೋಜನೆ ಅಡಿಯಲ್ಲಿ ಹೊಸದೊಂದು ಕೊಡುಗೆಯನ್ನ ನೀಡಿದ್ದು, ಅಲ್ಲದೆ ಹೊಸದಾಗಿ ಬರುವ ಗ್ರಾಹಕರಿಗೂ ಈ ಸೇವೆಯನ್ನ ವಿಸ್ತರಿಸಲು ಮುಂದಾಗಿದೆ. ಈ ಮೂಲಕ ತನ್ನ ಗುರಿಯನ್ನು ಸಾಧಿಸಲು ಕಟಿಬದ್ಧವಾಗಿದೆ jio. ಪುನಃ ಬಂತು ಮೂರು ತಿಂಗಳ ಉಚಿತ ಸೇವೆ. ಮೊದಲು ಮೂರು ತಿಂಗಳು, ನಂತರ ಮೂರು ತಿಂಗಳು, ಈಗ ಪುನಃ ಮೂರು ತಿಂಗಳು ಉಚಿತ ಸೇವೆಯನ್ನ ನೀಡಲು jio ವೇದಿಕೆ ಸಿದ್ಧಪಡಿಸಿದೆ. ತನ್ನ ಗ್ರಾಹಕರಿಗೆ ಮುನ್ನೂರ ಒಂಬತ್ತು ರೂಪಾಯಿ ಮತ್ತು ಐನೂರ ಒಂಬತ್ತು ರೂಪಾಯಿಗಳಿಗೆ ಮೂರು ತಿಂಗಳು ಮತ್ತು ಅನ್ಲಿಮಿಟೆಡ್ ಡೇಟಾ ಸೇವೆಯನ್ನ ಖುಷಿಯಿಂದ ನೀಡಲು ಮುಂದಾಗಿದೆ jio. ನಡುಗಿವೆ ಟೆಲಿಕಾಂ ಕಂಪನಿಗಳು. ಸಮ್ಮರ್ ಸರ್ಪ್ರೈಸ್ ಆಫರ್ನಲ್ಲಿ ಮೂರ್ನೂರ ಮೂರು ರೂಪಾಯಿಗಳಿಗೆ ಮೂರು ತಿಂಗಳ ಉಚಿತ ಸೇವೆಯನ್ನ ತಡೆಯಲು ಟೆಲಿಕಾಂ ಕಂಪನಿಗಳು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ವು. ಈ ಕೊನೆಗೆ ಟ್ರಾಯ್ ಮೇಲೆ ಒತ್ತಡ ತಂದು ಸಮ್ಮರ್ ಸರ್ಪ್ರೈಸ್ ಆಫರ್ ಹಿಂಪಡೆಯುವಂತೆ ಮಾಡಿದ್ವು. ಆದ್ರೆ jio ಧನಾಧನ್ ಆಫರ್ ನೋಡಿ ಟೆಲಿಕಾಂ ಲೋಕವೇ ನಡುಗಿದೆ. ಸಮ್ಮರ್ ಸರ್ಪ್ರೈಸ್ ಆಫರ್ ಹಿಂಪಡೆದ ಬೆನ್ನಲ್ಲೇ ಹೊಸ ಆಫರ್ ನೀಡುವುದಾಗಿ ತಿಳಿಸಿದ jio summer surprise offer ಬದಲಿಗೆ ಧನಾಧನ್ ಯೋಜನೆ ಘೋಷಣೆ ಮಾಡಿದೆ. ಗ್ರಾಹಕರ ನಂಬಿಕೆಯನ್ನು ಉಳಿಸಿಕೊಳ್ಳುವ ಸಲುವಾಗಿಯೇ ಈ ಹೊಸ ಆಫರ್ ನೀಡ್ತಾ ಇದೆ. ರೂಪಾಯಿ ಮೂರ್ನೂರ ಮೂರಕ್ಕೆ ಬದಲಾಗಿ ಮೂರ್ನೂರ ಒಂಬತ್ತರ ಪ್ಲಾನ್ jio prime ಸದಸ್ಯರಿಗಾಗಿಯೇ ಘೋಷಣೆ ಮಾಡಿದ್ದು, ರೂಪಾಯಿ ಮೂರ್ನೂರ ಮೂರುಗಳಿಗೆ ಬದಲಾಗಿ ಮೂರ್ನೂರ ಒಂಬತ್ತು ರಿಚಾರ್ಜ್ ಮಾಡಿಸುವಂತೆ ಗ್ರಾಹಕರಿಗೆ ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿಯೂ ಉಚಿತ ಕರೆ ಮಾಡುವ ಸೌಲಭ್ಯ ಹಾಗೂ ಪ್ರತಿದಿನ ಒಂದು ಜಿಬಿ ಹೈ ಸ್ಪೀಡ್ ಡೇಟಾ ಗ್ರಾಹಕರಿಗೆ ದೊರೆಯಲಿದೆ. jio ಟಿವಿ, jio ಸಿನಿಮಾ ಸೇರಿದಂತೆ ಎಲ್ಲವೂ ಉಚಿತವೇ. ಧನಾಧನ್ ಆಫರ್ ನೀಡಿದ jio ಮತ್ತೆ ತನ್ನ ಗ್ರಾಹಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಲು ಮುಂದಾಗಿದೆ. ಹೊಸ ಗ್ರಾಹಕರಿಗೂ ಈ ಯೋಜನೆಯ ಲಾಭವನ್ನ ನೀಡ್ತಾ ಇದೆ. ಈ ಮೂಲಕ ನೂರು ಮಿಲಿಯನ್ ಸಂಖ್ಯೆಯನ್ನ ಮತ್ತಷ್ಟು ದೊಡ್ಡದಾಗಿಸಿಕೊಳ್ಳುವ ಯೋಚನೆಯನ್ನ ಮಾಡಿದೆ jio.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.